ಹಲೋ ಮಕ್ಕಳೇ, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಕಲಿತಾ ಇರೋದು LibreOffice Impress ಟೂಲ್ನ ಫಾರ್ಮ್ಯಾಟಿಂಗ್ ಬಗ್ಗೆ, ಹಾಗೆ ಯಾವ ರೀತಿ ನಾವು ನಂಬರ್ಸ್ ಅಥವಾ ಬುಲೆಟ್ಸ್ನ ಹಾಕಬೇಕು ಅನ್ನೋದನ್ನ ಕಲಿತೀವಿ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಓಕೆ, ಮೊದಲು ನಿಮ್ಮ ಟೀಚರ್ಸ್ ನಿಮಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಾಗ ನಾವು ಕೈಯಿಂದ ಬರ್ಕೊಂಡು ಹೋಗ್ತೀರಾ, ಅದು ಈ ರೀತಿಯಾಗಿ ಕಾಣಿಸುತ್ತೆ ಅಲ್ವಾ ಮಕ್ಕಳೇ? ಆವಾಗ ಅವ್ರು ನಿಮಗೆ ಹೇಳ್ತಾರೆ ಇದರಲ್ಲಿ ಕಲರ್ಸ್ ಬೇಕು ಅಂತ. ಆವಾಗ ನೀವು ಹೈಲೈಟ್ ಮಾಡ್ಕೊಂಡು ಬ ಹೋಗ್ತೀರಾ, ಅಂಡರ್ಲೈನು ಅದೆಲ್ಲ ಚೇಂಜಸ್ನ. ಆಮೇಲೆ ಏನು ಹೇಳ್ತಾರೆ ಅವರು, ಬುಲೆಟ್ಸ್ ನಂಬರ್ಸ್ ಹಾಕಿಲ್ಲ, ಅದಕ್ಕೆ ನಂಬರ್ಸ್ ಹಾಕಿ ಅಂತ ಹೇಳ್ತಾರೆ. ಮತ್ತು ನೀವು ನಂಬರ್ಸ್ ಹಾಕ್ಕೊಂಡು ಬರ್ತೀರಾ. ಮತ್ತು ಅವ್ರು ಹೇಳ್ತಾರೆ ಇಲ್ಲ ಅದಕ್ಕೆ ಕಲರ್ ಕಲರ್ ಮಾಡಿ ಬರಿಬೇಕು, ಅಕ್ಷರಗಳಿಗೆಲ್ಲ ಕಲರ್ಸ್ನ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ನೀವು ಈ ರೀತಿಯಾಗಿ ಬರಿತೀರಾ. ಮೊದಲೇ ಎರಡು ಬ ಪಾಯಿಂಟ್ಸಿಗೆ ಬ ನಂಬರ್ಸ್ ಅಂತ ಹಾಕಿದ್ದೀರಾ, ಕೆಳಗಡೆ ಬುಲೆಟ್ಸ್ ಪಾಯಿಂಟ್ಸ್ನ ಯೂಸ್ ಮಾಡ್ತೀವಿ. ಈ ರೀತಿಯಾಗಿ ನಾವು ಮಾಡಿದಾಗ ಪೇಪರಲ್ಲಿ ಈ ರೀತಿ ಕಾಣಿಸುತ್ತೆ. ಅದೇ ನಾವು ಇಂಪ್ರೆಸ್ ಟೂಲ್ನ ಯೂಸ್ ಮಾಡಿಕೊಂಡು ಮಾಡಿದಾಗ ನೀವು ನೋಡ್ತಾ ಇದ್ದಿರಲ್ಲ, ಈ ರೀತಿಯಾಗಿ ನಮಗೆ ಎಲ್ಲನೂ ನೀಟಾಗಿ ನಾವು ಯಾವ್ಯಾವ ಅಕ್ಷರನ ದಪ್ಪ ಮಾಡಬೇಕು ಅದನ್ನು ಬೋಲ್ಡ್ ಮಾಡ್ಬೋದು, ಯಾವುದಕ್ಕೆ ಅಂಡರ್ಲೈನ್ ಮಾಡಬೇಕು ಅದನ್ನು ಅಂಡರ್ಲೈನ್ ಅಂತ ಸೆಲೆಕ್ಟ್ ಮಾಡ್ಬೋದು, ಕಲರ್ನ ಚೇಂಜ್ ಮಾಡ್ಬೋದು ಅಕ್ಷರಗಳಿಗೆ, ಇಟ್ಯಾಲಿಕಲ್ಲೂ ಕೂಡ ಬರಿಬೋದು. ಸೊ ಈ ರೀತಿಯಾಗಿ ನಾವು ಚೇಂಜಸ್ನ ಈಸಿಯಾಗಿ ಮಾಡ್ಬೋದು. ಮತ್ತು ಇದನ್ನು ನೋಡಿದಾಗ ನಿಮಗೆ ಸಮನಾಗಿ ಕಾಣಿಸ್ತಾ ಇದೆ, ಎಲ್ಲೂ ಬೇರೆ ಬೇರೆ ಥರ ಅಂತ ಅನ್ನಿಸ್ತಾ ಇಲ್ಲ ಅಲ್ವಾ ಮಕ್ಕಳೇ? ಓಕೆ, ಹಾಗಾದರೆ ನಾವು ಇವತ್ತು ಈ ಸ್ಲೈಡ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಕಲಿತಾ ಹೋಗೋಣ. ಓಕೆ, ಮೊದಲು ನಾವು ಶೋ ಅಪ್ಲಿಕೇಶನ್ ಹೋಗ್ಬಿಟ್ಟು ಇಲ್ಲಿ ಇಂಪ್ರೆಸ್ ಅಂತ ಕ್ಲಿಕ್ ಮಾಡಬೇಕು ಅಲ್ವಾ? ಇಂಪ್ರೆಸ್ ಲೋಗೋ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಇಂಪ್ರೆಸ್ದು ಟೂಲ್ನ ಓಪನ್ ಆಗುತ್ತೆ. ಬಟ್ ನಮಗಿವಾಗ ಆಲ್ರೆಡಿ ನಾವು ಹಿಂದೆಗಡೆ ಮಾಡಿರೋ ಒಂದು ಪ್ರೆಸೆಂಟೇಷನ್ನ ಓಪನ್ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಇವತ್ತು. ಇದನ್ನು ಕ್ಯಾನ್ಸಲ್ ಅಂತ ಕೊಡೋಣ. ಇಲ್ಲಿ ಫೈಲಲ್ಲಿ ಹೋಗ್ಬಿಟ್ಟು ಓಪನ್ ಅಂತ ಇದೆಯಲ್ಲ, ಕಂಟ್ರೋಲ್ ಓ ಅಂತ, ಅದನ್ನು ಓಪನ್ ಮಾಡಿಬಿಟ್ಟು ಇಲ್ಲಿ ನಾವು ಹಿಂದೆ ಮಾಡಿದ್ದೀವಿ ಹಿಂದೆ ವಿಡಿಯೋದಲ್ಲಿ ವಿಜಯನಗರ ಎಂಪೈರ್ ಅಂತ, ಅದನ್ನು ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ಓಪನ್ ಅಂತ ಕೊಟ್ಟರೆ ನೋಡ್ಬೋದು ಮಕ್ಕಳೇ, ನಾವು ಹಿಂದೆ ಮಾಡಿರೋ ಪ್ರೆಸೆಂಟೇಷನ್ ಸ್ಲೈಡು ಇಲ್ಲಿ ಓಪನ್ ಆಯಿತು. ಇದಕ್ಕೆ ನಾವು ಇವಾಗ ನೆಕ್ಸ್ಟ್ ಸ್ಲೈಡ್ನ ಮಾಡೋಣ. ನೆಕ್ಸ್ಟ್ ಸ್ಲೈಡ್ ಬೇಕು ಅಂತ ಅಂದರೆ ನಾವು ಏನು ಮಾಡ್ತೀವಿ ಅಂತ ಅಂದರೆ ಇಲ್ಲಿ ಸ್ಲೈಡ್ಸಲ್ಲಿ ಹೋಗ್ಬಿಟ್ಟು ಮೌಸಿಂದ ರೈಟ್ ಕ್ಲಿಕ್ ಮಾಡಬೇಕು. ರೈಟ್ ಕ್ಲಿಕ್ ಮಾಡಿ ಇಲ್ಲಿ ನ್ಯೂ ಸ್ಲೈಡ್ ಅಂತ ಕಾಣಿಸ್ತದಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಹೊಸ ಸ್ಲೈಡ್ ನಮಗಿಲ್ಲಿ ಬರುತ್ತೆ. ಇಷ್ಟೊತ್ತು ಒಂದೇ ಸ್ಲೈಡ್ ಇತ್ತು, ಇವಾಗ ಎರಡು ಸ್ಲೈಡ್ ಆಗೋಯ್ತು. ಅದೇ ರೀತಿಯಾಗಿ ಶಾರ್ಟ್ಕಟ್ ಕೀ ಬಂದು ಕಂಟ್ರೋಲ್ ಎಮ್ ಅಂತ ಪ್ರೆಸ್ ಮಾಡಿದ್ರು ನಮಗೆ ಹೊಸ ಸ್ಲೈಡ್ ಆ್ಯಡ್ ಆಗುತ್ತೆ. ಇವಾಗ ನಾವು ಎರಡನೇ ಸ್ಲೈಡಲ್ಲಿ ಹೋಗಿ ಇದಕ್ಕೆ ಹೆಡ್ಡಿಂಗ್ ಏನಂತ ಇತ್ತು, ವಿಜಯನಗರ ಎಂಪೈರ್ ಅಂತ ಇತ್ತು, ಅದನ್ನು ಬರಿತೀನಿ. ವಿಜಯನಗರ ಎಂಪೈರ್ ಅಂತ ಇತ್ತು. ವಿಜಯನಗರ ಎಂಪೈರ್ ಬಗ್ಗೆ ಏನೇನಿದೆ ಲೈನ್ಸ್ ಅಂತ ಅದರದ್ದು ನಾವು ಇಲ್ಲಿ ಬರಿತಾ ಹೋಗಬೇಕು. ಇದನ್ನು ವಿಜಯನಗರ ಎಂಪೈರ್ ಡೀಟೇಲ್ಸ್ ಅಂತ ತಗೊಳ್ಳೋಣ.
ಇದರಲ್ಲಿ ಮೊದಲಿಗೆ ಏನಿತ್ತು, ವಿಜಯನಗರ ಎಂಪೈರ್ನ ಕರ್ನಾಟಕ ಎಂಪೈರ್ ಅಂತ ಕರಿತೀವಿ ಅಂತ ಇದೆ. ಇದನ್ನು ನಾನಿವಾಗ ಮೊದಲು ಏನಾದರೂ ಚೇಂಜಸ್ ಮಾಡಬೇಕು ಅಂತ ಅಂದರೆ ಇದನ್ನು ನಾನು ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಎಲ್ಲಿ ಹೋಗಬೇಕು ಅಂದ್ರೆ ಪ್ರಾಪರ್ಟೀಸ್ ಅಂತ ಹೋದಾಗ ಇಲ್ಲಿ ನೋಡ್ಬೋದು ಅದರದ್ದೆಲ್ಲ ಪ್ರಾಪರ್ಟೀಸ್ ನಮಗಿಲ್ಲಿ ಕಾಣಿಸ್ತಾ ಇದೆ. ಇದನ್ನು ನಾನು ಯಾವುದಾದ್ರೂ ಬೇರೆ ಸ್ಟೈಲಲ್ಲಿ ಮಾಡಬೇಕು, ಅಕ್ಷರಗಳ ಫಾಂಟ್ ನೇಮ್ನ ಚೇಂಜ್ ಮಾಡಬೇಕು ಅಂದರೆ ಇದನ್ನು ಸೆಲೆಕ್ಟ್ ಮಾಡಿಬಿಟ್ರೆ ನೋಡ್ಬೋದು ಇವಾಗ ಅಕ್ಷರಗಳು ಚೇಂಜ್ ಆಯಿತು. ಅದರ ಸೈಜ್ನ ಜಾಸ್ತಿ ಮಾಡಬೇಕು ಅಥವಾ ಕಡಿಮೆ ಮಾಡಬೇಕು ಅಂತ ಅಂದರೆ ಇಲ್ಲಿ ಅದನ್ನು ಸೆಲೆಕ್ಟ್ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ನೀವು ವಿಜಯನಗರ ಎಂಪೈರ್ ಅನ್ನೋದ ಹೈಲೈ ಬೋ ಬೋಲ್ಡ್ ಮಾಡಿದ್ದೀವಿ ನಾವು. ಬೋಲ್ಡ್ ಮಾಡಬೇಕಂದ್ರೆ ಇದೇ ರೀತಿಯಾಗಿ ಇಷ್ಟೇ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಬೋಲ್ಡ್ ಅಂತ ಕ್ಲಿಕ್ ಮಾಡಿದಾಗ ಅದು ಬೋಲ್ಡ್ ಅಂತ ಅಪ್ಲೈ ಆಗುತ್ತೆ. ಸೊ ಇದಕ್ಕೆ ನಾವು ಇವಾಗ ಅದೇ ರೀತಿಯಾಗಿ ಇಲ್ಲಿ ಕರ್ನಾಟಕನೂ ಕೂಡ ನಾನು ಸೆಲೆಕ್ಟ್ ಮಾಡಿಬಿಟ್ಟು ಬೋಲ್ಡ್ ಮಾಡಿದ್ದೀನಿ. ಇದೇ ರೀತಿಯಾಗಿ ಇವಾಗ ನಾವು ಕೆಳಗಡೆ ಒಂದು ಲೈನ್ ಬರೆದು ಇದ್ರದ್ದು ಕ್ಯಾಪಿಟಲ್ ಸಿಟಿ ಯಾವುದಿತ್ತು ಅಂತ ಅಂದರೆ ಕ್ಯಾಪಿಟಲ್ ಅಂತ ತೊಗೊಂಡ್ರೆ ಏನಿತ್ತು, ವಿಜಯನಗರ ಇತ್ತು. ಸೊ ಅದಕ್ಕಾಗಿ ನಾನಿಲ್ಲಿ ವಿಜಯ ನಗರ ನಗರ ಅಂತ ಇದೆ. ಇವಾಗ ನಾನು ಇದ್ರದ್ದು ಏನಾದರೂ ಸ್ಟೈಲ್ನ ಚೇಂಜ್ ಮಾಡಬೇಕು ಅಂದರೆ ಮತ್ತೆ ಸೇಮ್ ಅದೇ ಥರವಾಗಿ ಇದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇದ್ರದ್ದು ಅಕ್ಷರನ ಚೇಂಜ್ ಮಾಡಿ ಇದನ್ನು ನಾನು ಇಟ್ಯಾಲಿಕ್ ಕೂಡ ಮಾಡ್ಬೋದು, ಇದಕ್ಕೆ ಅಂಡರ್ಲೈನ್ ಕೂಡ ಹಾಕ್ಬೋದು. ಈ ರೀತಿಯಾಗಿ ನಾವು ಒಂದೊಂದೇ ಇಲ್ಲಿ ಇರೋದು ಎಲ್ಲನೂ ಮಾಡ್ತಾ ಹೋಗ್ತೀವಿ. ಈಗ ಇದಕ್ಕೆ ನಾನು ಕಲರ್ ಚೇಂಜ್ ಮಾಡಬೇಕು ಈ ಲೈನ್ಗೆ ಅಂತಂದರೆ ಇದನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಫಾಂಟ್ ಕಲರ್ ಅಂತ ಇದೆ ನೋಡ್ಬೋದು ಮಕ್ಕಳೇ ನೀವು. ಇಲ್ಲಿ ಇದನ್ನು ನಾನು ರೆಡ್ ಕಲರಾಗಿ ಮಾಡ್ತೀನಿ. ಓಕೆನಾ ಮಕ್ಕಳೇ, ಇಷ್ಟು ನಿಮ್ಗೆ ಎಲ್ರಿಗೂ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಇವಾಗ ಇದನ್ನು ನಾನು ಇಲ್ಲಿ ಪಕ್ಕಕ್ಕಿದೆ, ಲೆಫ್ಟ್ ಸೈಡಲ್ಲಿದೆ, ಇದು ಲೆಫ್ಟ್ ಸೈಡಲ್ಲಿ ಬೇಡ, ಹೆಡ್ಡಿಂಗ್ ಇದೆ ಅಲ್ಲ, ಇದನ್ನು ನಾನು ಸೆಂಟರಲ್ಲಿ ಹಾಕಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ ಇಲ್ಲಿ ಅಲೈನ್ಮೆಂಟ್ಸ್ ಅಂತ ಇದೆ, ಇದು ಬಂದುಬಿಟ್ಟು ಲೆಫ್ಟ್ ಅಲೈನ್ ಅಂತ ಅಲ್ಲಿ ಇರೋದು. ಇವಾಗ ಇದನ್ನು ನಾನು ಸೆಂಟರ್ ಅಂತ ಮಾಡಿದ್ರೆ ಈ ರೀತಿಯಾಗಿ ಸೆಂಟರಿಗೆ ಬರುತ್ತೆ. ಇದೇ ರೀತಿಯಾಗಿ ನಾನು ಲೆಫ್ಟ್ ರೈಟ್ ಅಂತ ತೊಗೊಂಡ್ರೆ ಅದು ರೈಟಿಗೆ ಬರುತ್ತೆ. ಜಸ್ಟಿಫೈಡ್ ಅಂದರೆ ಎಲ್ಲ ಪೇಜನ್ನು ಸೆಟ್ ಮಾಡೋದಕ್ಕೆ ಇದನ್ನು ಜಸ್ಟಿಫೈ ಅಂತ ಬಳಸ್ತೀವಿ. ಸೊ ಇವಾಗ ನಾನು ಇದನ್ನು ಸೆಂಟರ್ ಮಾಡಿಬಿಟ್ಟು ಇದಕ್ಕೆ ಕಲರ್ನ ಚೇಂಜ್ ಮಾಡ್ತೀನಿ. ಕಲರ್ನ ಬ್ಲೂ ಅಂತ ತೊಗೊಂಡು ಇದಕ್ಕೆ ಹೈಲೈಟ್ನ ಕೂಡ ನಾನು ಮಾಡ್ಬೋದು. ಹೈಲೈಟ್ ಕಲರ್ ಅಂತ ಇದೆ ಇಲ್ಲಿ, ಯಾವುದೋ ಒಂದು ಲೈಟ್ ಕಲರ್ನ ನಾನಿಲ್ಲಿ ಹೈಲೈಟ್ ಮಾಡ್ತೀನಿ, ಗ್ರೇ ಅಂತ ಇದೆ. ಸೊ ಈ ರೀತಿಯಾಗಿ ಮಾಡಿದಾಗ ನೋಡ್ಬೋದು ನೀವು ಇಲ್ಲಿ ಹೈಲೈಟ್ನೂ ಆಯಿತು, ಅಕ್ಷರಗಳ ಕಲರ್ ಕೂಡ ಚೇಂಜ್ ಆಯಿತು. ಇದ್ರದ್ದು ಸೈಜ್ ಬೇಕಾದರೆ ನಾನು ಮತ್ತೆ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಜಾಸ್ತಿ ಮಾಡ್ಬೋದು, ಫಾರ್ಟಿ ಫೋರ್ ಅಂತ. ಇದನ್ನು ಬೇಕಾದರೆ ಬೋಲ್ಡ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಚೇಂಜಸ್ನ ನಾವು ಮಾಡ್ತೀವಲ್ಲ, ಇದನ್ನು ನಾವು ಫಾರ್ಮ್ಯಾಟಿಂಗ್ ಅಂತ ಕರಿತೀವಿ. ಇದರಲ್ಲಿ ಅದೇ ರೀತಿಯಾಗಿ ಬುಲೆಟ್ಸ್ನ ಹಾಕಬೇಕು ಅಥವಾ ನಂಬರ್ಸ್ನ ಹಾಕಬೇಕು ಅಂತ ಅಂದರೆ ಇದನ್ನು ನಾನು ಮೊದಲು ಈ ರೀತಿಯಾಗಿ ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ ಲಿಸ್ಟ್ ಅಂತ. ಲಿಸ್ಟಲ್ಲಿ ಫಸ್ಟಿಗೆ ಕಾಣಿಸ್ತಾ ಇರೋದು ಬುಲೆಟ್ಸು, ಎರಡನೇದು ಕಾಣಿಸ್ತಾ ಇರೋದು ನಂಬರ್ ಅಂತ. ಫಸ್ಟಿಗೆ ಹೋಗ್ಬಿಟ್ಟು ನಾನು ಇಲ್ಲಿ ಚಿಕ್ಕ ಆ್ಯರೋ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಷ್ಟೆಲ್ಲ ಟೈಪಲ್ಲಿ ನಾನು ಬುಲೆಟ್ಸ್ನ ಸೆಲೆಕ್ಟ್ ಮಾಡ್ಬೋದು.
ಇದನ್ನು ತಗೊಂಡ್ರೆ ಈ ರೀತಿಯಾಗಿ ಬಂತು. ಸೊ ಅದೇ ರೀತಿಯಾಗಿ ನನಗೆ ಬುಲೆಟ್ಸ್ ಬೇಡ, ನಂಬರ್ ಬೇಕು ಅಂತಂದರೆ ನಂಬರ್ ಲಿಸ್ಟಲ್ಲಿ ಹೋದರೆ ನೋಡ್ಬೋದು ಇಷ್ಟೆಲ್ಲ ಥರವಾಗಿ ನಂಬರ್ ಇದೆ. ಅದರಲ್ಲಿ ಒನ್ ಟು ತ್ರೀ ಅಂತ ಸೆಲೆಕ್ಟ್ ಮಾಡಿದ್ರೆ ನೋಡ್ಬೋದು ಮಕ್ಕಳೇ ನೀವೀಗ ಒನ್ ಟೂ ಅಂತ ಅಲ್ಲಿ ಬಂದುಬಿಡ್ತು. ಇವಾಗ ನಾನು ನೆಕ್ಸ್ಟ್ ಲೈನ್ ಹೋದರೆ ಅಲ್ಲಿ ತ್ರೀ ಅಂತ ಬರುತ್ತೆ. ಇದು ಬಂದುಬಿಟ್ಟು ಫಾರ್ಮೆಟಿಂಗ್ ಹಾಗೂ ಬುಲೆಟ್ಸ್ಗಳ ಬಗ್ಗೆ ಆಯಿತು. ಇವಾಗ ನೀವು ಶಾರ್ಟ್ಕಟ್ ಕೀಸ್ನ ನೋಡ್ತೀರಾ. ಈ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು technical words and shortcut keys ಅಂತ. ಇದನ್ನು ಕೂಡ ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಇದನ್ನು ಬಳಸ್ತಾ ಇರ್ತೀವಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ ಯಾವುದಕ್ಕೆ ಏನು ಬಳಸ್ತೀವಿ.
ನೀವು ವಿಡಿಯೋನ ಪಾಸ್ ಮಾಡಿಬಿಟ್ಟು ನೀವು ಇಲ್ಲಿ I L P content ಅಂತ ಇದೆಯಲ್ಲ, ಇದನ್ನು ಓಪನ್ ಮಾಡಿ. ಇದರಲ್ಲಿ I L P I C T tools ಅಂತ ಇದೆ. ಇದರಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಲಿಬ್ರೆ ಆಫೀಸ್ ಉಬಂಟು ಇಂಪ್ರೆಸ್ ಅಂತ ಫೋಲ್ಡರ್ ಕಾಣಿಸ್ತಾ ಇದೆ ಅಲ್ಲ, ಇದನ್ನು ಓಪನ್ ಮಾಡಿಬಿಟ್ಟು ಇದರಲ್ಲಿ ನೋಡ್ಬೋದು ಇಲ್ಲಿ ಶಾರ್ಟ್ಕಟ್ ಕೀಸ್ ಅನ್ನೋ ಒಂದು ಪಿ ಡಿ ಎಫ್ ಇದೆ. ಇದನ್ನು ಬೇಕಾದ್ರೆ ನೀವು ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಇಲ್ಲಿಂದ ಕೂಡ ನೀವು ಶಾರ್ಟ್ಕಟ್ ಕೀಸ್ನ ನೋಡಬಹುದು.
ಧನ್ಯವಾದಗಳು ಮಕ್ಕಳೇ.